Hi guys, good morning, welcome back to Bindu YouTube channel. ನಾನು ನಿಮ್ಮ ಬಿಂದು ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಓಕೆ, ಬನ್ನಿ. ನಾನಿವತ್ತು ಮಾರ್ನಿಂಗ್ ಬೆಳಗ್ಗೆ ಇಡ್ಲಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬೆಳಗ್ಗೆ ಇಡ್ಲಿ ಮಾಡಿ, ಹಾಗೆ ಇಡ್ಲಿಗೆ ಚಟ್ನಿಗಿಂತ ಸಾಂಬಾರು ಮಾಡಿದ್ರೆ ಸೂಪರಾಗಿರುತ್ತೆ ಹೋಟೆಲ್ ಸ್ಟೈಲಲ್ಲಿ ಅಂತ ಹೇಳಿ. ನನಗೆ ಸಾಂಬಾರು ಮಾಡೋಕ್ಕೆ ಬರ್ತಾ ಇರಲಿಲ್ಲ. ನಮ್ಮ ಅಮ್ಮಂಗೆ ಫೋನ್ ಮಾಡಿಬಿಟ್ಟು ಹೇಗೆ ಮಾಡ್ತಾರೆ ಇಡ್ಲಿ ಸಾಂಬಾರು ಅಂತ ಕೇಳಿಕೊಂಡು ಪ್ರಿಪೇರ್ ಮಾಡಿದ್ದೀನಿ. ಹಾಗೆ ಬೇಗ ಮಾಡಬೇಕಾಗಿತ್ತು, ನಮ್ಮ ಮನೇಲಿ ಟಿಫಿನ್ ತಿಂದು ಡ್ಯೂಟಿ ಹೋಗೋರಿದ್ದರು, ಹಾಗಾಗಿ ಬೇಗ ಬೇಗ ಮಾಡಿದೆ. ಯಾವುದೇ ಥರ ಎಕ್ಸ್ಟ್ರಾ ವೀಡಿಯೋನ ತೋರ್ಸೋಕ್ಕಾಗಲಿಲ್ಲ. ಸಾಂಬಾರು ಮಾಡಿದ್ದಾಗಲಿ ಅದೇನು ತೋರಿಸ್ಲಿಲ್ಲ, ಆಲ್ರೆಡಿ ಆದಮೇಲೆ ತೋರಿಸ್ತಾ ಇದ್ದೀನಿ. ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಪರವಾಗಿಲ್ಲ. ಇಡ್ಲಿ ನಾನು ರವೆ ಇಡ್ಲಿ ಮಾಡಿರಲಿಲ್ಲ, ಯಾಕಂದರೆ ದೋಸೆ ಮಾಡೋಣ ಅಂತ ಹೇಳಿಬಿಟ್ಟು ನಿನ್ನೆ ನೈಟು ದೋಸೆ ಅಂದ್ಕೊಂಡಿದ್ದೆ. ಮಾರ್ನಿಂಗ್ ನೋಡಿದ್ರೆ ಅದೇ ಹಿಟ್ಟಲ್ಲಿ ಇಡ್ಲಿ ಮಾಡಿದೆ. ಹಾಗೆ ನಮ್ಮ ಮೈದ್ನ ರೆಡಿಯಾಗಿದ್ದ ಡ್ಯೂಟಿಗೆ, ಅವ್ನ ಬರ್ತಡೇ ಇತ್ತು, ಒಂದು ಫೋಟೋ ತೆಗೆಸ್ಕೊಂಡು ಹೋಗೋಣ ಅಂತ ಹೇಳಿ ಬರ್ತಡೇ ಫೋಟೋ ತೆಗೆಸ್ಕೊಂಡು ಟಿಫಿನ್ ತಿಂದು ಹೊರಡ್ತಾ ಇದ್ದಾರೆ. ಯಾಕಂದರೆ ಅವತ್ತು ಬೆಳಗಿನ ದಿನ ಒಂದು ಸ್ವಲ್ಪ ಬರ್ತಡೇ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ಬೇಗ ಹೊರಟ. ನಮ್ಮ ಮನೇಲಿ ನಮ್ಮ ಹಸ್ಬೆಂಡು ಚಂದ್ರು ಇಬ್ಬರು, ಸಾರಿ, ನಮ್ಮ ಹಸ್ಬೆಂಡು ನಮ್ಮ ಅಥರ್ವ ಇಬ್ಬರು ಮನೇಲಿದ್ದಾರೆ. ಅವರು ಸ್ವಲ್ಪ ಲೇಟಾಗಿ, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹಾಗಾಗಿ ನಾನಿವತ್ತೆಲ್ಲೂ ಹೋಗಲ್ಲ, ನನಗೆ ಹೊರಗಡೆ ಕೆಲಸ ಇದೆ, ಡ್ಯೂಟಿಗೆ ಹೋಗಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳಿಬಿಟ್ಟು ಅವರಿಬ್ಬರಿಗೂ ನಾನು ತಿಂಡಿ ಹಾಕಿಕೊಟ್ಟೆ. ಇಡ್ಲಿ ತಿನ್ನಿ ಹಾಗಾದರೆ ಅಂತ ಹೇಳಿ ಇಡ್ಲಿ ತಿಂತಾ ಇದ್ದಾರೆ. ಹಾಗೆ ನನ್ನ ಜೊತೆ ಅವನು ತಿಂತಾ ಇಲ್ಲ, ಯಾಕಂದರೆ ನಾನು ಇಡ್ಲಿನ ಸ್ವಲ್ಪ ಲೇಟಾಗಿ ತಿಂದೆ. ನಾನು ಪ್ರೆಗ್ನೆಂಟ್ ಇರೋದ್ರಿಂದ ನನಗೆ ಅಷ್ಟೊಂದು ಯಾವ ತಿಂಡಿ ಟಿಫಿನ್ ಆಗಲಿ ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ತಿನ್ಸೋದ್ರಕ್ಕಿಂತ ಅವ್ರು ತಿನ್ಸಿದ್ರೆ ಬೆಸ್ಟು, ನಂಗೆ ಆ ಸ್ಮೆಲ್ಲೆಲ್ಲ ಆಗ್ತಾ ಇರಲಿಲ್ಲ ಅಂತ ಹೇಳಿ ನೀವೇ ತಿನ್ನಿಸಿ ಅಂತ ಹೇಳ್ತಾ ಇದ್ದೆ. ಅಪ್ಪ ಮಗ ಇಬ್ಬರು ಫೋನ್ ನೋಡ್ಕೊತ ಇಡ್ಲಿ ತಿಂತಾ ಇದ್ದಾರೆ. ನೋಡೋಕ್ಕೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಾರೆ ನೋಡಿ ಅಪ್ಪ ಮಗ. ನಮ್ಮ ಅಥರ್ವ ಅಂತೂ ಅವನು ಇರೋದೇ ಒಂಥರ, ಅವ್ನು ಮಾಡೋದೇ ಒಂಥರ ಚಂದ ಕಿತಾಪತಿಗಳು ನೋಡೋಕ್ಕೆ. ಆದರೆ ಏನು ಮಾಡ್ತೀರಾ, ಸಹಿಸ್ಕೊಳೋರಿಗಿದೆ ಅಲ್ವಾ, ಅದು ತುಂಬ ಕಷ್ಟ. ನೋಡೋಕ್ಕೆ ಚಂದ, ಅವನ್ನ ತಡ್ಕೊಳೋದಿದೆಯಲ್ಲ ಅದು ತುಂಬ ಕಷ್ಟ. ನಮಗೆ BP race ಆಗಿಬಿಡುತ್ತೆ, ಆ ರೇಂಜಲ್ಲಿ ಮಾಡ್ತಾ ಇರ್ತಾನೆ. ಓಕೆ, ಯಾರಾದರೂ ಮನೇಲಿದ್ದರೆ ಪರವಾಗಿಲ್ಲ, ಸಣ್ಣ ಮಕ್ಕಳನ್ನ ಇಟ್ಕೋಬೋದು. ಒಬ್ಬೊಬ್ಬರೇ ಇದ್ಬಿಟ್ರೆ ಮಾತ್ರ ಮೆದುಳಿಗೆ ಕೈ ಹಾಕೋ ಥರ ಮಾಡಿಬಿಡ್ತಾರೆ. ಆಮೇಲೆ ಒಂದು ತಿಂಡಿ ತಿಂದಾಯಿತು. ತಿಂಡಿ ತಿಂದಾದಮೇಲೆ ಸ್ನಾನ ಮಾಡಿಕೊಂಡು ಹೊರಗಡೆ ಹೋಗೋಣ ಅಂತ ಹೇಳಿ ಕರೀತಾ ಇದ್ದಾನೆ. ಬನ್ನಿ ಹೊರಗೆ ಹೋಗೋಣ, ಎಲ್ಲಾದರೂ ಹೊರಗಡೆ ಹೋಗಿ ತಿರ್ಕೊಂಡು ಬರೋಣ ಅಂತ ಕರೀತಾ ನಿಂತಿದ್ದಾನೆ. ಇಲ್ಲ, ಈಗ ಬೇಡ, ನಾವು ಇನ್ನೊಂದು ಸರಿ ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತ ಹೇಳ್ತಾ ಇದ್ದೀವಿ. ಯಾಕಂದರೆ ಯಾವಾಗಲೂ ಮನೇಲೇ ಇದ್ದು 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 ಅವನಿಗೂ ಬೋರ್ ಆಗ್ತಾ ಇರುತ್ತೆ, ಏನಪ್ಪ ಇದು ಮನೆ ಒಳಗೆ ಇರಬೇಕಾ ಅಂತ ಹೇಳಿ. ಯಾಕಂದ್ರೆ ನಾನು ಪ್ರೆಗ್ನೆಂಟ್ ಇರೋದ್ರಿಂದ ನಾವು ಸೆಕೆಂಡ್ ಫ್ಲೋರಲ್ಲಿರೋದು, ಕೆಳಗಡೆ ಜಾಸ್ತಿ ಕರ್ಕೊಂಡು ಹೋಗಲ್ಲ. ಮೊದಲೆಲ್ಲ ಆಗಿದ್ದರೆ ಪಾರ್ಕಿಗೆ ಕರ್ಕೊಂಡು ಹೋಗ್ತಿದ್ವಿ, ಬೆಳಗ್ಗೆ ಒಂದು ಸರಿ ಸಂಜೆ ಒಂದು ಸರಿ. ಈಗ ನಾನು ಜಾಸ್ತಿ ಸರಿ ಸ್ಟೆಪ್ಸ್ ಇಳಿಬಾರ್ದು ಅಂತ ಹೇಳಿ ಹೋಗೋದಿಲ್ಲ. ಚಂದ್ರು ಹೊರಟಿದ್ದಾರೆ ಹೊರಗಡೆ, ಕೆಲಸ ಇದೆ ಹೋಗಿ ಬರ್ತೀನಿ ಅಂತ ಹೇಳಿ. ಆದರೆ ಇವನು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೆನ್ನು ಹತ್ತಿದ್ದಾನೆ. ಇವನ್ನ ಹಿಡ್ಕೊಳೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ ಇವಾಗ. ಆದ್ರೂ ಕರ್ಕೊಂಡು ಹೋಗ್ತಾರೋ ಬಿಟ್ಟೋಗ್ತಾರೋ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡೇ ಇರ್ತಾನೆ ಡೋರ್ ಹತ್ರ ಹೇಳಿ. ಸರಿ ಅಂತ ಹೇಳಿ ಇವರು ದೇವಸ್ಥಾನಕ್ಕೆ ಹೊರಟಿದ್ರು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ, ಮತ್ತೆ ದೇವಸ್ಥಾನಕ್ಕೆ ಹೋಗಿ ಇವನ್ನ ರಿಟರ್ನ್ ಕರ್ಕೊಬಂದುಬಿಟ್ಟು ಆಮೇಲೆ ನಾನು ಹೋಗ್ತೀನಿ ಅಂತ ಇಬ್ಬರು ದೇವಸ್ಥಾನಕ್ಕೆ ಹೊರಟರು. ದೇವಸ್ಥಾನಕ್ಕೆ ಹೋಗಿರೋ ಯಾವುದೇ ವಿಡಿಯೋ ಆಗಲಿ ಇಲ್ಲ, ಯಾಕಂದರೆ ಅವರು ವಿಡಿಯೋ ಮಾಡ್ಕೊ ಬಂದಿರಲಿಲ್ಲ. ನಾನು ಜಸ್ಟ್ ಹೋಗೋದನ್ನು ಮಾತ್ರ ವಿಡಿಯೋ ಮಾಡಿದೆ. ಹಾಗೆ ನಮ್ಮನೆ ಮಲ್ಲಿಗೆ ಹೂವಿನ ಗಿಡ ಹೂವು ಬಿಟ್ಟಿತ್ತು ತುಂಬ ಚೆನ್ನಾಗಿ. ತಗೊಬಂದಾಗೇ ಮೊಗ್ಗು ಮೊಗ್ಗಾಗಿತ್ತು. ಈಗ ಹೂವು ಮೊಗ್ಗುಗಳೆಲ್ಲ ಸ್ವಲ್ಪ ದೊಡ್ಡಾಗಿ ಅರಳಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇದು ನೆಕ್ಸ್ಟ್ ದಿನ ಮಾರ್ನಿಂಗು ಯಾವುದೇ ಸಾರಿ ಅದೇ ದಿನ ರಾತ್ರಿ ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಹಾಗೆ ಚಪಾತಿಗೆ ಕರಿ ಇರಲಿಲ್ಲ. ಕರಿ ಅಂದರೆ ಈ ಕಡೆ ಸೈಡ್ ಎಲ್ಲರೂ ಸಾಂಬಾರು ಚಟ್ನಿಗಿಂತ ಕರಿ ಅಂತ ಯೂಸ್ ಮಾಡ್ತಾರೆ. ಪಲ್ಯ ಥರ ಇರುತ್ತೆ, ಸ್ವಲ್ಪ ಗಟ್ಟಿ ಗ್ರೇವಿ ಥರ ಇರುತ್ತೆ. ಹಾಗಾಗಿ ನನಗೆ ಸ್ಮೆಲ್ ಆಗಲ್ಲ ಅಂತ ಹೇಳಿ ಚಂದ್ರು ನಾನೇ ಮಾಡ್ತೀನಿ ನಮ್ಮ ಹಸ್ಬೆಂಡು ಅಂತ ಹೇಳಿ ಅವರೇ ಮಾಡ್ತಾಯಿದ್ದಾರೆ. ಪಾಪ ಈ ಥರ ಕೆಲಸಗಳಲ್ಲೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ, ಯಾವುದೇ ಥರ ನನಗೆ ಕಷ್ಟ ಕೊಡಲ್ಲ, ತುಂಬ ಸಪೋರ್ಟಿವ್ ಆಗಿರ್ತಾರೆ. ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು ಅಂದರೆ ಹೆಲ್ಪ್ಫುಲ್ ಆಗಿರುತ್ತೆ ಇವರಿದ್ದರೆ ನನಗೆ. ಏನಾದರೂ ಒಂದು ಕರಿ ಮಾಡಬೇಕು, ಇಲ್ಲ ಅಂದರೆ ಯಾವುದು ಬೇಡ ನನಗೆ ಆಗ್ತಾಯಿಲ್ಲ ಪಾತ್ರೆ ತೊಳೆಯೋಕ್ಕೆ ಅಂದ್ರೂ ಪಾಪ ಪಾತ್ರೆ ತೊಳೆದು ಕೊಟ್ಟು ಹೋಗ್ತಾರೆ ಇಂಥ ಟೈಮಲ್ಲಿ. ನಾನು ಎಲ್ಲ ಟೈಮಲ್ಲೂ ಕೆಲಸ ಮಾಡಿಸ್ಕೊಳಲ್ಲ, ನನಗೆ ವಾಮಿಟ್ ಸಿಮ್ಟಮ್ಸ್ ಜಾಸ್ತಿ ಇರೋದ್ರಿಂದ ಪಾಪ ಮಾಡ್ತಾರೆ ಎಲ್ಲ ಕೆಲಸನೂ. ಹಾಗೆ ನಮ್ಮ ಅಥರ್ವಂಗೆ ಈ ಥರ ಬೀನ್ಸು ಸೋಸೋದು, ಅವರೆಕಾಯಿ ಸೋಸೋದು, ಈ ಥರ ಏನೋ ಒಂದು ಬಿಡಿಸೋದು ಅಂದರೆ ತುಂಬ ಇಷ್ಟ, ಬೆಳ್ಳುಳ್ಳಿ ಬಿಡಿಸೋದು ಅಂತ. ಈ ಥರ ಕೆಲಸ ಕೊಟ್ಟರೆ ಸುಮ್ಮನೆ ಸೈಲೆಂಟಾಗಿ ಕೆಲಸ ಮಾಡ್ಕೊಂಡಿರ್ತಾನೆ. ಬೇರೆ ಏನಾದರೂ ಕೆಲಸ ಕೊಟ್ಟಿಲ್ಲ ಅಂದರೆ ನಮಗೆ ಕೆಲಸ ಕೊಡೋ ಥರ ಮಾಡಿಬಿಡ್ತಾನೆ, ಆ ಥರ ಮಾಡ್ತಾನೆ ನಮ್ಮ ಅಥರ್ವ. ಹಾಗೆ ಇನ್ನು ನಮ್ಮ ಮೈದ್ನ ಇನ್ನೂ ಡ್ಯೂಟಿಗೆ ಹೋದವನು ಬಂದಿರಲಿಲ್ಲ. ಸರಿ, ಅಷ್ಟರೊಳಗಡೆ ನಾವು ಚಪಾತಿ ಮಾಡಿ ಅದಕ್ಕೆ ಗ್ರೇವಿ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದಾರೆ. ನಾನು ಆದಷ್ಟು ವೀಡಿಯೋ ಮಾಡಿದ್ದೆ, ಯಾಕಂದರೆ ಒಗ್ಗರಣೆ ಮಾಡೋ ಟೈಮಲ್ಲಿ ನಾನು ಇರಲ್ಲ, ಯಾಕಂದರೆ ಸ್ಮೆಲ್ಲು ನನಗೆ ಆಗೋದಿಲ್ಲ, ಸ್ಮೆಲ್ ಬಂದರೆ ವಾಮಿಟ್ ಬರುತ್ತೆ ಅಂತ ಹೇಳಿ ಎಲ್ಲ ವೀಡಿಯೋದನ್ನು ನಾನು ತೋರ್ಸೋಕ್ಕಾಗಿಲ್ಲ. ಜಸ್ಟ್ ಕಟ್ ಮಾಡ್ತಾ ಇರೋದು ವೀಡಿಯೋ ಮಾತ್ರ ತೋರಿಸ್ತಾ ಇದ್ದೀನಿ. ತುಂಬ ಜನ ಅನ್ಕೋಬೋದು ರೆಗ್ಯುಲರಾಗಿ ನಮ್ಮ ವೀಡಿಯೋ ನೋಡ್ತಾ ಇರೋರು, ಏನಪ್ಪ ಇವರು ಯಾವಾಗ ನೋಡಿದ್ರೂ ಇವ್ರ ಹಸ್ಬೆಂಡ್ ಹತ್ರನೇ ಮಾಡಿಸ್ತಾ ಇರ್ತಾರೆ ಅಡುಗೆ ಕೆಲಸನ ಅಂತ ಅನ್ಕೊತಾರೆ ಅಂತ ಹೇಳ್ಬಿಟ್ಟು ಪ್ರತಿ ವಿಡಿಯೋದಲ್ಲಿ ಅವರು ಕೆಲಸ ಮಾಡೋ ಟೈಮಿಗೆ ನಾನು ಪ್ರೆಗ್ನೆಂಟ್ ಅಂತ ಹೇಳಿ ಹೇಳ್ತೀನಿ.
ಚಂದು ಹೋಗ್ಬಿಟ್ಟು ಸ್ನ್ಯಾಕ್ಸ್ ತಗೊಬರಕ್ಕೆ ಹೋಗಿದ್ದಾರೆ. ಏನೇನು ಸ್ನ್ಯಾಕ್ ತಗೊಬರ್ತಾರೆ ಅಂತ ಹೇಳಿ ನೋಡೋಣ ಬನ್ನಿ. ಬಂದರು ಬಂದರು ಬಂದರು, ಏನೇನು ತಂದರು ನೋಡೋಣ. ಏನು ಚಿನ್ನ, ಏನು ತಗೊಬಂದರು? ಅಯ್ಯೋ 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 ಅಯ್ಯೋ, ಹಾಂ ಏನಿದು? ಅಮ್ಮ ಚಕ್ಕಿ, ವಾವ್, ಈ ಕಡೆ ಬಾ. ಏನದು? ಅಮ್ಮ ಸೂಪರಾಗೈತಲ್ಲ ಚಿನ್ನ, ಇಷ್ಟೊಂದು ತಂದಿತ್ತಲ್ಲ ಡ್ಯಾಡಿ, ಇಷ್ಟೊಂದು ಇಷ್ಟೊಂದು ಚಕ್ಕಿ. ಅಯ್ಯೋ, ಯಾರಿಗಿದು? ನಿಂಗ? ಮತ್ತು ನಂಗೆ? ಹಾಂ, ಮತ್ತೇನು ತಂದಿತ್ತೆ? ಚಿಪ್ಸು.
ಹ್ಯಾಪಿನಾ? ಮತ್ತೇನು ತಂದಿತ್ತೆ? ಚಕ್ಲಿ. ಮತ್ತೆ ಮತ್ತೇನು ತಂದಿತ್ತೆ? ఏమది? ಚಟ್ನಿ ಪುಡಿ. ಏನಿದು? Curry leaves chilli powder. Curry leaves chilli powder ಅಂತೆ ಅವರಿಗೆ. ಮತ್ತೇನು ತಂದಿತ್ತ? ಏನದು ಚಿನ್ನ? ಏನದು ತೋರಿಸು, ಏನದು ತೋರ್ಸು ಹತ್ರಕ್ಕೆ. ವಾವ್, ನಿಪ್ಪಟ್ಟು. ಇದು ನಂದು. ಹಾಂ, ಯಾರ್ದು? ಇವೆಲ್ಲ ನಿಂದು, ಇದು ನಂದು, ಓಕೆನಾ? ಹ್ಞೂ, thanks ಹೇಳಲ್ಲ ಮತ್ತೆ ಡ್ಯಾಡಿಗೆ? ಹೇಳ್ಬೋಗು. Thank you ಹೆಂಗೆ ಹೇಳ್ದೆ ಡ್ಯಾಡಿಗೆ? ಕರಿ ಡ್ಯಾಡಿ, ನಿಲ್ಲು, ಕರಿ ಡ್ಯಾಡಿ. ಹಾಂ, ಹೇಳು ನೋಡೋಣ, ಹೆಂಗೆ ಹೇಳ್ದೆ thank you? ಹೆಂಗೆ ಹೇಳ್ದೆ thank you? ಈ ಕಡೆ ಬಂತು, ತೋರಿಸು, ಹೆಂಗೆ ಹೇಳ್ದೆ? ಏ, ಹಂಗ ಹೇಳಿದ್ದು thank you ಅಂತ. ಏನಕ್ಕೆ ತಿನ್ನ thank you?
Snacks తెచ్చాడు.
ವಾ.
అప్పుడేనా?
ಈಗಷ್ಟೇ ತಿಂದಲ್ಲ ಒಂದು ಜಿಲೇಬಿ.
మమ్మీకి నీకు ఓకే.
ಜಿಲೇಬಿ ತಿಂದಲ್ಲ ಚಿನ್ನ ಇವಾಗಷ್ಟೇ. ಹಾಂ ಹಾಂ ಹಾಂ, ನಿಧಾನ ನಿಧಾನ ತಗ, ಎಲ್ಲ ಕವರಲ್ಲಿ ಹಾಕು. ಅದು ತಿನ್ನೋಣ, ಈಗ ಉಳ್ದವೆಲ್ಲ ಕವರಿಗೆ ಹಾಕು. ಸರಿ, ಅದು ಬಿಟ್ಬಿಟ್ಟು ಕವರಿಗೆ ಹಾಕು.
ఒకటి కవర్ ఒక్కొక్కసారి వాడుతుంది.
ನಾನು ಇದು ಓಪನ್ ಮಾಡ್ತೀನಿ.
కరివేపాకు పొడి చూడు.
ನೋಡಿದೆ ನೋಡಿದೆ ನಿಮಗೆ.
ఏ, నువ్వు తినాలి.
ನನಗೆ ಬೇಡ.
బాగుంటుంది.
ಹೆಂಗೆ ಹೆಂಗೆ ತಿನ್ನೋದಿದು?
ఇది లైట్ గా గీ వేసుకొని బిసి బిసి రైస్ లో తినాలి.
ಹೌದಾ? ಏನಂತಾರೆ ಇದನ್ನ? ಅದೇ ತೆಲುಗಲ್ಲಿ ಏನಂತಾರೆ?
కరివేపు పౌడర్.
ಅಲ್ಲ, ಕರಿವಾಕು, ಕರಿವಾಕ.
కరివేపాకు.
ಕರಿವೇ ಪಾಕುನ ಇದು? ಕರಿವೇಪಾಕು ಕಾರಂ ಪುಡಿ ಅಂತ ಐತೆ.
అంటారు కదా, మనం కరివేపాకు అంటాం.
ಕರಿ ಲೀವ್ಸ್ ಚಿಲ್ಲಿ ಪೌಡರ್. ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿನ್ಬೇಕು ತಾನೆ?
ಸ್ವಲ್ಪ ತುಪ್ಪ ಹಾಕೊಂಡು ಚೆನ್ನಾಗಿ తిನ್ಬೇಕು.
ಹೌದಾ?
ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ಮತ್ತೆ ನೆಕ್ಸ್ಟು ನಾಳೆ ದಿನ ಮತ್ತೆ ಬರ್ತೀನಿ ಹೊಸ ಲಾಗೊಂದಿಗೆ ಜೊತೆಗೆ. ಹೇಗೆ ಮಾಡಿದ್ದೀವಿ, ಹೇಗಿದ್ದೀವಿ, ನಮ್ಮ ಮನೇಲಿ ಏನೇನು ಮಾಡ್ತಾ ಇದ್ದೀವಿ ಅಂತ ಪ್ರತಿಯೊಂದು ವಿಡಿಯೋ ಮಾಡಿ ನಿಮ್ಮ ಮುಂದೆ ತರ್ತೀನಿ. ಓಕೆ, ಈ ವಿಡಿಯೋ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, take care, bye bye, good night, sweet dreams.